ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ
ಹೊಸ ಚಿಗುರು ಹಳೆ ಬೇರು ಕೂಡಿರಲು ಮರಸೊಬಗು, ಹೊಸ ಯುಕ್ತಿ ಹಳೆ ತತ್ವ ನಗುವು ಸಹಜದ ಧರ್ಮ, ನಗಿಸುವುದು ಪರಧರ್ಮ, ನಗುವ ಕೇಳುತ ನಗುವುದತಿಶಯದ ಧರ್ಮ, ನಗುವ ನಗಿಸುವ ನಗಿಸಿ ನಗುತ ಬಾಳುವ ವರವ ಮಿಗೆ ನೀನು ಬೇಡಿಕೊಳೊ ಮಂಕುತಿಮ್ಮ.
ಸಮೃದ್ಧಿಯಾಗು. ನಗುವು ಸಹಜದ ಧರ್ಮ, ನಗಿಸುವುದು ಪರಧರ್ಮ, ನಗುವ ಕೇಳುತ್ತ ನಗುವುದತಿಶಯದ ಧರ್ಮ, ನಗುವ
ನಮಸ್ಕಾರ ಸ್ನೇಹಿತರೆ, ಗೌರೀಶ್ ಅಕ್ಕಿ ಸ್ಟುಡಿಯೋದ mankuthimana kagga ಸರಣಿಗೆ ಎಲ್ರಿಗೂ ಸ್ವಾಗತ. ನಾನು prasanna kaverappa, ರಿಯಲ್ ಎಸ್ಟೇಟ್ ಉದ್ಯಮಿ ಹಾಗೂ ಕನ್ನಡ ಸಾಹಿತ್ಯ ಅಭಿಮಾನಿ. ನಮ್ಮ ಹಿರಿಯರೆಲ್ಲ ಒಂದು ಮಾತು ಹೇಳ್ತಿರ್ತಾರೆ ಯಾವಾಗ್ಲೂ, ಹುಟ್ಟಿಸಿದ ದೇವರು ಹುಲ್ಲು ಮೇಯಿಸ್ತಾನ ಅಂದರೆ ಹುಟ್ಟಿದ ಪ್ರತಿಯೊಂದು ಜೀವಿಗೂ ಏನಾದರೂ ಒಂದು ಗತಿ, ಅಂದರೆ ಊಟಕ್ಕೋಸ್ಕರ ಏನೋ ಒಂದು ಸಿಕ್ಕೇ ಸಿಗುತ್ತೆ, ಏನೋ ಒಂದು ಆಗುತ್ತೆ ಅನ್ನೋ ಒಂದು ನಂಬಿಕೆಯಿಂದ ನಮ್ಮ ಹಿರಿಯರು ಈ ಮಾತನ್ನ ಹೇಳ್ತಾ ಇರ್ತಾರೆ. ಕೆಲವರಿಗೆ ಈ ಮಾತು ಮೂಢನಂಬಿಕೆ ಅಂತ ಅನ್ನಿಸ್ಬೋದು ಅಥವಾ ಲಾಜಿಕ್ ಇಲ್ಲ ಅಂತ ಅನ್ನಿಸ್ಬಹುದು. ಆದರೆ ನಾವು ಗಮನಿಸಿ ನೋಡಿದ್ರೆ ಪ್ರತಿಯೊಂದು ಜೀವಿಯು ಏನು ಹುಟ್ಟುತ್ತದೆ, ಮನುಷ್ಯನಿಂದ ಹಿಡಿದು ಪ್ರಾಣಿ ಪಕ್ಷಿಗಳಿಂದ ಹಿಡಿದು ತನ್ನ ಅನ್ನ ಸಂಪಾದನೆ ಮಾಡೋದು ಹೇಗಾದರೂ ಒಂದು ದಾರಿಯಲ್ಲಿ ಮಾಡಿಕೊಂಡೇ ಮಾಡಿಕೊಳ್ಳುತ್ತೆ, ಮನುಷ್ಯ ಆಗಲಿ ಅಥವಾ ಪ್ರಾಣಿಗಳಾಗಲಿ. ಹಾಗಾದರೆ ಈ ಅನ್ನ ಸಂಪಾದನೆ ಮಾಡಿಕೊಳ್ಳುವಂಥ ದಾರಿಯನ್ನು ಪ್ರತಿಯೊಂದು ಜೀವಿಗೂ ಯಾರು ಕಲಿಸಿದ್ರು, ಯಾರದಕ್ಕೆ ಗುರುಗಳು ಅನ್ನೋದನ್ನು DVಜಿಯವರು ಒಂದು ಸೊಗಸಾದ ಕಗ್ಗದಲ್ಲಿ ಹೇಳಿದ್ದಾರೆ. ಕಗ್ಗ ಹೀಗಿದೆ: ಆನೆಗಾರ್ ಇರುವೆಗಾರ್ ಕಾಗೆಗಾರ್ ಕಪ್ಪೆಗಾರ್ ಕಾಣಿಸುವರನ್ನವನು ಹಸಿವವರ ಗುರುವು, ಮಾನವನು ಅಂತೂ ಉದರ ಶಿಷ್ಯನಾರಸನೇ ನಾನಾ ಅವಯವಗಳಲ್ಲಿ ಮಂಕುತಿಮ್ಮ ಅಂತ dvg ಹೇಳ್ತಾರೆ. ಇದರ ಅರ್ಥ ನೋಡಿ, ಆನೆಗಾರ್ ಇರುವೆಗಾರ್ ಕಾಗೆಗಾರ್ ಕಪ್ಪೆಗಾರ್ ಕಾಣಿಸುವರನ್ನವನು ಹಸಿವವರ ಗುರುವು ಅಂತ ಹೇಳ್ತಾರೆ dvg. ನೋಡಿ, ಆನೆ, ಇರುವೆ, ಕಾಗೆ, ಕಪ್ಪೆ ಇವಕ್ಕೆಲ್ಲದಕ್ಕೂ ಯಾರಾದರೂ ಊಟ ರೆಡಿ ಮಾಡಿ ತೊಗೊಂಡೋಗಿ ಇಡ್ತಾರಾ? ನಮ್ಮ ಮನೆಗಳಲ್ಲಿ ನಮಗೆ ಇಟ್ಟಂಗೆ ಯಾರೂ ಇಡಲ್ಲ. ಅದು ಕಾಣಿಸುವರನ್ನವನು ಹಸಿವವರ ಗುರುವು, ಹಸಿವೇ ಅದರ ಗುರು, ಅದೇ ಹುಡ್ಕೊಂಡು ಹೋಗುತ್ತೆ. ಆ ಹಸಿವಿಂದನೇ ಆನೆ ಆಗಲಿ ಬೇರೆ ಒಂದು ಎಲ್ಲ ಜೀವಿಗಳು ತಮ್ಮ ಹಸಿವಿನಿಂದನೇ ತಮ್ಮ ಅನ್ನ ಸಂಪಾದನೆ ಮಾಡ್ತವೆ. ಅದೇ ಹಸಿವೇ ಅವರಿಗೆ ಗುರು ಅನ್ನೋ ಮಾತನ್ನು ಇಲ್ಲಿ ಹೇಳ್ತಾರೆ. ಹಾಗೆ ಮನುಷ್ಯನೂ ಸಹ ಮಾನವನು ಮಂತು ಉದರ ಶಿಷ್ಯನವನು ಆರಸನೆ ನಾನಾ ಅವಯವಗಳಲ್ಲಿ ಮಂಕುತಿಮ್ಮ. ಅಂದರೆ ಬೇರೆ ಬೇರೆ ದಿಕ್ಕಿನಲ್ಲಿ, ಅಂದರೆ ಬೇರೆ ಬೇರೆ ಕೆಲಸಗಳು ಮಾಡಿ ಮನುಷ್ಯನು ತನ್ನ ಅನ್ನ ಸಂಪಾದನೆ ಮಾಡಿಕೊಳ್ತಾನೆ ಅನ್ನೋದನ್ನು ಹೇಳ್ತಾರೆ ಇಲ್ಲಿ dvg. ನಮ್ಮಲ್ಲೇ ಇನ್ನೊಂದು ಮಾತಿದೆ, ಉದರ ನಿಮಿತ್ತಂ ಬಹುಕೃತ ವೇಷಂ ಅಂತ. ಅಂದರೆ ಹೊಟ್ಟೆಗೋಸ್ಕರ ಬೇರೆ ಬೇರೆ ವೇಷಗಳು ನಾವು ಹಾಕ್ತೀವಿ, ನಮ್ಮ ಅನ್ನ ಸಂಪಾದನೆಗೋಸ್ಕರ ಬೇರೆ ಬೇರೆ ವೇಷಗಳನ್ನ ನಾವು ಹಾಕ್ತೀವಿ, ಬೇರೆ ಬೇರೆ ಕೆಲಸಗಳನ್ನ ನಾವು ಮಾಡ್ತೀವಿ ಅನ್ನೋದು ಇದರ ಅರ್ಥ. ಅದನ್ನೇ dvg ಇಲ್ಲಿ ಹೇಳ್ತಾರೆ. ಬೇರೆ ಬೇರೆ ಅವಯವಗಳಲ್ಲಿ ಮನುಷ್ಯ ಕೂಡ ತನ್ನ ಅನ್ನ ಸಂಪಾದನೆ ಮಾಡ್ತಾನೆ, ಅವನು ಕೂಡ ಉದರ ಶಿಷ್ಯನೇ. ಅಂದರೆ ಉದರ ಅಂದರೆ ಹೊಟ್ಟೆ, ಹೊಟ್ಟೆ ಹಸಿವಿನ ಶಿಷ್ಯನೇ ಅವನು, ಹೊಟ್ಟೆ ಹಸಿವಿಂದನೇ ತನ್ನ ಅನ್ನ ಸಂಪಾದನೆ ಮಾಡ್ತಾನೆ ಅನ್ನೋ ವಿಚಾರನ dvg ಇಲ್ಲಿ ಹೇಳಿದ್ದಾರೆ. ಅಂದರೆ ಎಲ್ಲ ಜೀವಿಗಳ ಗುರು ಉದರನೇ ಅಥವಾ ಹೊಟ್ಟೆ ಹಸಿವೆ, ಅವನ ಹಸಿವು ಅಥವಾ ಹೊಟ್ಟೆನೇ ಅನ್ನೋದನ್ನು ಇಲ್ಲಿ dvg ಬಹಳ ಸೊಗಸಾಗಿ ಹೇಳಿದ್ದಾರೆ. ನಿಮಗೇನಾದರೂ ಬೇರೆ ಅರ್ಥ ಈ ಕಗ್ಗದಿಂದ ಹೊಳೆದ್ರೆ ನಮಗೂ ಕಮೆಂಟ್ ಸೆಕ್ಷನಲ್ಲಿ ಬರೆದು ತಿಳಿಸಿ. ನಮಸ್ಕಾರ.